Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ ಜಿಲ್ಲೆಯಲ್ಲಿ ಬರುವ ವಿಳಾಸಪುರ ಎಂಬ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತಿಂಗಳಲ್ಲಿ ಎರಡು ಬಾರಿ ಅವಮಾನ ಅಪಮಾನ ಮಾಡಿದಕ್ಕೆ ಗ್ರಾಮದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುನಃ ಅವಮಾನ ಮಾಡಿದ ಕಿಡಿಗೇಡಿಗಳು, ಊರು ಚಿಕ್ಕದಾದರೂ ಸವರ್ಣೀಯರ ದಬ್ಬಳಿಕೆಯ ಹಾಗೂ ಹುಕುಂಶಾಹಿ ಮಾಡುತ್ತಿರುವ ಗ್ರಾಮವಿದು. ವಿಳಾಸಪುರ ಗ್ರಾಮದ ದಲಿತರು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳು ಬದುಕಬೇಕು ಅಥವಾ ಜೀವನ ಮಾಡಬೇಕೆಂದರೆ ತನ್ನ ಜೀವ ತನ್ನ ಕೈಯಲ್ಲಿ ಇಟ್ಟುಕೊಂಡು ಜೀವನವನ್ನು ಸಾಗಿಸಬೇಕಾಗುತ್ತದೆ ಎಂದು ಅಲ್ಲಿನ ಜನರು ಆಕ್ರೋಶ ಹೊರಹಾಕಿದ್ದಾರೆ. ಇಂತಹ ಕೃತ್ಯ ಪುನಃ ಪುನಃ ಮಾಡುತ್ತಿರುವ ಕಿಡಿಗೇಡಿಗಳ ಹಿಂದೆ ರಾಜಕೀಯ ಹಾಗೂ ಬಹಳ ದೊಡ್ಡ ಕೈವಾಡವಿದೆ ಎಂದು ಅಲ್ಲಿನ ದಲಿತ ಮಹಿಳೆಯರು ತನ್ನ ಮನದಾಳ ಮಾತನ್ನು ಹೇಳಿದ್ದಾರೆ. ಬೀದರ್ ಜಿಲ್ಲೆಯ ಜನವಾಡ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ವಿಳಾಸಪುರ್ ಗ್ರಾಮದಲ್ಲಿ ಭೀಮಾ ಕೊರೆಗಾನ್ವ ವಿಜಯೋತ್ಸವ ಆಚರಣೆಗಾಗಿ ಹಾಕಲಾಗಿರುವ ಬ್ಯಾನರಲ್ಲಿರುವ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿಯ ಸಮಯದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಸೆಗಣಿ ಬಳಿದು ಅವಮಾನ ಮಾಡಿದ ಕಿಡಿಗೇಡಿಗಳು ಯಾರೇ ಆಗಲಿ ಅವರನ್ನು ಕೂಡಲೇ ಬಂಧಿಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರ ಒತ್ತಾಯವಿರುತ್ತದೆ. ರಾತ್ರಿ ಸಮಯದಲ್ಲಿ ಭೀಮಾ ಕೊರೆಗಾನ್ ವಿಜಯೋತ್ಸವದ ಬ್ಯಾನರಲ್ಲಿ ಇರುವ ಅಂಬೇಡ್ಕರ್ ಭಾವಚಿತ್ರಕ್ಕೆ ಸೆಗಣಿ ಬಳಿದು ಅವಮಾನ ಮಾಡಲಾಗಿದೆ ಎಂದು ತಿಳಿದುಬಂದಿದೆ. ಮುಂಜಾನೆ ಗಮನಿಸಿದ ಓಣಿಯ ಜನರು ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಸ್ಥಳದಲ್ಲಿ ಜಮಾಯಿಸಿ ಆಕ್ರೋಶ ಹೊರಹಾಕಿದ್ದಾರೆ. ತಕ್ಷಣವೇ ಜನವಾಡ ಪೊಲೀಸರಿಗೆ ಮಾಹಿತಿ ನೀಡಿದ ಸಾರ್ವಜನಿಕರು ಘಟನಾ ಸ್ಥಳಕ್ಕೆ ಜನವಾಡ ಪೊಲೀಸ್ ಠಾಣೆಯ ಪಿಎಸ್ಐ ಭೇಟಿ ನೀಡಿದ್ದಾರೆ. ಅಲ್ಲಿನ ಮುಗ್ಧ ಜನರಿಗೆ ಹಾಗೂ ನೋವುಗೊಳಗಾದ ಜನರಿಗೆ ಮನವೊಲಿಸುವಲ್ಲಿ ಬಹಳ ಪ್ರಯತ್ನ ಪಡುತ್ತಿದ್ದರು. ಅಲ್ಲಿನ ಜನರು ಪದೇ ಪದೇ ಆಗುತ್ತಿರುವ ಇಂತಹ ಘಟನೆ ಏಕೆ ಎಂದು ಪೊಲೀಸರಿಗೆ ವಿಚಾರಿಸಿದರು. ಇದರ ಬಗ್ಗೆ ನೀವು ಕಾಳಜಿ ವಹಿಸಿ ಮುಲಾಜಿಲ್ಲದೆ ತಪ್ಪಿತಸ್ಥರನ್ನು ಕಾನೂನಿನ ರೀತಿ ಕ್ರಮ ಕೈಗೊಂಡು ಈ ದೇಶದಿಂದ ಅವರಿಗೆ ತಡಿಪಾರ ಮಾಡಬೇಕೆಂದು ವಿಳಾಸಪುರ ಗ್ರಾಮದ ದಲಿತ ಸಮುದಾಯದ ಎಲ್ಲಾ ಜನರನ್ನು ಹೇಳುತ್ತಿದ್ದಾರೆ. ಒಂದು ವೇಳೆ ನೀವು ನಮ್ಮ ನೋವನ್ನು ಆಲಿಸದೇ ಇದ್ದಲ್ಲಿ, ಪದೇ ಪದೇ ಇಂತಹ ಘಟನೆ ಮಾಡುವರನ್ನು ಕಾನೂನಿನ ರೀತಿ ಜೈಲಿಗೆ ತಳ್ಳದೇ ಇದ್ದಲ್ಲಿ ನಾವು ಬೀದಿಗಿಳಿದು ಉಗ್ರ ಹೋರಾಟ ಮಾಡುವುದಕ್ಕೆ ನೀವೇ ನೇರ ಹೊಣೆಗಾರೆಯಾಗುತ್ತೀರೆಂದು ಗ್ರಾಮಸ್ಥರು ವ್ಯಕ್ತಪಡಿಸಿದ್ದಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಏನ್ ಮಾಡ್ತೀರೋ ಮಾಡಿ ಸರ್, ದಯವಿಟ್ಟು ನಮಗೆ ಡಿ ಎಸ್ ಪಿ ಸಾಹೇಬ್ರೆ, ನಮ್ಮ ಮನವಿ ಸರ್, ಏನ್ ಮಾಡ್ತೀರೋ ನಮ್ಮ ಹುಡುಗರು ಶಾಂತಿ ನೀವು ಹೇಳಿ ಕೇಳ್ತೀವಿ, ನೀವು ಹೇಳಿ ಕೇಳ್ತೀವಿ ಸರ್. ನೀವು ನೀವು ಏನ್ ಮಾಡ್ತೀರಿ ಸರ್? ನೀವು ನೀವು ಎಲ್ಲಿ ಬಿಟ್ಟಿದ್ರಿ? ಗುಲ್ ಮಾಡ್ಬೇಡ್ರಪ್ಪ, ಗುಲ್ ಮಾಡ್ಬೇಡ್ರಿ, ಗುಲ್ ಮಾಡ್ಬೇಡ್ರಿ, ಗುಲ್ ಮಾಡ್ಬೇಡ್ರಿ ನೀವೆಲ್ಲ.
ಒಪ್ತಿ ಅರ್ಥ ಐತಿಲ್ಲ, ನಿಮ್ಗೆ ಎಷ್ಟು ನೋವಾಗಿರುತ್ತೆ ನಮಗ ಅಷ್ಟೇ ನೋವಾಗಿರುತ್ತೆ.
ಕೇಳ್ರಲ್ಲ, ಕೇಳ್ರಲ್ಲ, ಕಾನೂನು ಪ್ರಕಾರ ಮಾಡ್ತೇವೆ. ವೇಟ್ ಮಾಡಿ, ಸುಮ್ ಕೂತ್ ಕೂತ್ಕೊ, ಕೂತ್ಕೊ ಮಾತಾಡು. ಕಾನೂನು ಪ್ರಕಾರ ಕೇಸ್ ಆಗಿದೆ.
ಏ ಏ ಸುಮ್ಮನೆ ಕೊಡ್ರಪ್ಪ, ಅವ್ನಿಗೆ ಯಾಕತ್ತೀರಿ ನೀವು? ಇಲ್ಲ ಹೋದ್ರ ಅವ್ನಿಗೆ ಹುಲ್ಡಕ್ಕೆ ಹೊಡ್ರಿ ನೀವು. ಅದ್ರ ಸುಮ್ಮನೆ ಮೈ ಮೇಲೆ ಯಾಕೆ ನೋಡಿದ್ರೆ ಹುಲ್ಡಕ್ಕೆ ಹೊಡ್ರಿ ಅವ್ನಿಗೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.